ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ರೇಖಾ. ಸ್ನೇಹಿತರೆ, ನಾನಿವತ್ತು ಮೊಟ್ಟೆ ಕೋಳಿ ಸಾರು ಮಾಡ್ತಾಯಿದ್ದೀನಿ. ಭಾಳ ರುಚಿಯಾಗಿರುತ್ತೆ ಈ ಸಾರು. ಬನ್ನಿ, ಈ ಮೊಟ್ಟೆ ಕೋಳಿ ಸಾರನ್ನ ಮಾಡಲಿಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳೇನು, ಅದನ್ನು ಮಾಡುವಂಥ ವಿಧಾನ ಏನು ಅಂತ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಪ್ಲೀಸ್ ನನ್ನ ವೀಡಿಯೋ ನೋಡ್ತಿರೋರೆಲ್ಲ ವೀಡಿಯೋಗೊಂದು ಲೈಕ್ ಕೊಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಇಲ್ಲಿ ನಾನು 1.25 kg ಆಗುವಷ್ಟು ಮೊಟ್ಟೆ ಕೋಳಿನ ತೊಗೊಂಡಿದ್ದೀನಿ. ಚೆನ್ನಾಗಿ ಒಂದು 5ರಿಂದ 6 ಸಲ ಚೆನ್ನಾಗಿ ತೊಳೆದು ನೀರನ್ನ ಸೋರಿಸಿ ಇಟ್ಟಿದ್ದೀನಿ. ಈಗ ಮೊದಲಿಗೆ ನಾನಿಲ್ಲಿ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ ಬಿಸಿ ಆಗಲಿಕ್ಕೆ. ಒಂದು 2 ಟೀ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. 7 ಲೀಟ್ರು ಕುಕ್ಕರ್ನ ಇಟ್ಕೊಂಡಿದ್ದೀನಿ ನಾನು. ಒಂದು 7-8 ಜನಕ್ಕೆ ಆಗುವಷ್ಟು ಸಾರು ಮಾಡ್ತಾಯಿದ್ದೀನಿ. ಮೊದಲಿಗೆ ಒಂದು 2-3 ಪೀಸ್ ಆಗುವಷ್ಟು ಈರುಳ್ಳಿ ಪೀಸ್ನ ಹಾಕ್ಕೊಂಡಿದ್ದೀನಿ. 1 ಟೀ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗಂಗೆ ಹುರ್ಕೋಬೇಕಾಗುತ್ತೆ. ಅದಾದಮೇಲೆ ನಾನು ಒಂದು 1/4 ಚಮಚ ಆಗುವಷ್ಟು ಅರಿಶಿನ ಪುಡಿನ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಚಿಕನ್ನ ತೊಳಿಲಿಕ್ಕೆ ಕೂಡ ನಾನು ಚೆನ್ನಾಗಿ ಅರಿಶಿನ ಪುಡಿನ ಹಾಕ್ಕೊಂಡಿದ್ದೆ. ಹಾಗಾಗಿ ಇವಾಗ ನಾನು ಚೆನ್ನಾಗಿ ತೊಳೆದು ನೀರು ಸೋಸಿಟ್ಟಿರೋ ಅಂಥ ಚಿಕನ್ ಏನಿದೆ ಇದನ್ನು ನಾನು ಸೇರಿಸ್ಕೊತಾ ಇದ್ದೀನಿ. ಮೊಟ್ಟೆ ಕೋಳಿನ ಸೇರಿಸ್ಕೊಂಡು ಇವಾಗ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಇದು ಒಂದು ಒಗ್ಗರಣೆಯಲ್ಲೇ ಚೆನ್ನಾಗಿ ಚಿಕನ್ನು ಬಾಡಬೇಕು ಚೆನ್ನಾಗಿ, ಅಲ್ಲಿವರೆಗೂ ಚಿಕನ್ನ ಹುರ್ಕೋಬೇಕು ನಾವು. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಮೊಟ್ಟೆ ಕೋಳಿಲಿ ಏನಪ್ಪ ಮೊಟ್ಟೆ ಇಲ್ಲ ಅನ್ಕೋಬೇಡಿ, ನೋಡಿ ಯಾವ ಮಟ್ಟಕ್ಕೆ ಮೊಟ್ಟೆ ಕೊಟ್ಟಿದ್ದಾರೆ ಅಂತ ನಮಗೆ. ನೋಡಿ, ಇಷ್ಟೇಷ್ಟು ಸಣ್ಣ ಮೊಟ್ಟೆ ಇತ್ತು. ನಾನು ಇದೇನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ, ಅದಕ್ಕೆ ಇವಾಗಲೇ ಹಾಕ್ತಾಯಿದ್ದೀನಿ. ಮೊಟ್ಟೆ ಕೂಡ ಒಂದು ಸಪ್ರೇಟ್ ಕೊಟ್ಟಿದ್ರು, ನಾನು ಆಮೇಲೆ ಸಪ್ರೇಟಾಗಿ ಬೇಯಿಸಿ ಸಾರಲ್ಲಿ ಹಾಕ್ತೀನಿ ನಾನು. ಈಗ ಚಿಕನ್ನ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಚೆನ್ನಾಗಿ ನೀರೆಲ್ಲ ಸುಂಡಿ ಚಿಕನ್ನೆಲ್ಲ ಚೆನ್ನಾಗಿ ಇದರಲ್ಲೇ ಈ ಒಗ್ಗರಣೆಯಲ್ಲೇ ಚೆನ್ನಾಗಿ ಬೇಯಬೇಕು. ಆವಾಗ ಚಿಕನ್ ಹಸಿ ಸ್ಮೆಲ್ಲೆಲ್ಲ ಹೋಗುತ್ತೆ, ಚೆನ್ನಾಗಿರುತ್ತೆ ಚಿಕನ್ ಸಾರು ತಿನ್ನೋದಕ್ಕೆ. ಈಗ ಮಸಾಲೆ ರುಬ್ಕೊಳ್ಳೋ ಅಂಥದ್ದನ್ನು ನಾನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಇಲ್ಲಿ. ಈಗ ನಾನು ಇದಕ್ಕೆ ಒಂದು ಮಿಕ್ಸಿ ಜಾರ್ ತೊಗೊತೀನಿ. ದೊಡ್ಡ ಮಿಕ್ಸಿ ಜಾರನ್ನ ತೊಗೊಂಡಿದ್ದೀನಿ ನಾನು ಮಸಾಲೆ ರುಬ್ಕೊಳ್ಳಿಕ್ಕೆ. ಈಗ ಮೊದಲಿಗೆ ನಾನಿಲ್ಲಿ ತೆಂಗಿನಕಾಯಿ ಹಾಕ್ಕೊತಾ ಇದ್ದೀನಿ. ದೊಡ್ಡ ಹೋಳು ತೊಗೊಂಡಿದ್ದೀನಿ, ಒಂದು ಹೋಳಾಗುವಷ್ಟು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ ನಾನು. 1 ಟೀ ಸ್ಪೂನ್ ಆಗುವಷ್ಟು ಹುರ್ಗಡ್ಲೆ ತೊಗೊಂಡಿದ್ದೀನಿ. ಇಲ್ಲಿ ಚಕ್ಕೆ 1 ಇಂಚ್ ತೊಗೊಂಡಿದ್ದೀನಿ, ಲವಂಗ ಒಂದು 5ರಿಂದ 6 ಇದೆ, ಒಂದು ಅರ್ಧ ಚಮಚ ಆಗುವಷ್ಟು ಕಾಳು ಮೆಣಸು, ಒಂದೇ ಒಂದು ಏಲಕ್ಕಿ ಕಾಯಿ ಮತ್ತು ಗಸಗಸೆ ಅರ್ಧ ಟೀ ಸ್ಪೂನು ಹುರಿದಿಟ್ಕೊಂಡಿದ್ದೆ ನಾನು, ಹಾಗಾಗಿ ಇವಾಗ ಸೇರಿಸ್ಕೊತಾ ಇದ್ದೀನಿ. ಒಂದು 10 ಎಲೆ ಆಗುವಷ್ಟು ಪುದೀನ ಸೊಪ್ಪು, ಒಂದು ಅರ್ಧ ಇಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪು, 2 ಗೆಡ್ಡೆ ಆಗುವಷ್ಟು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ, ಅರ್ಧ ಇಂಚಾಗುವಷ್ಟು ಹಸಿ ಶುಂಠಿ, 2 ಮೀಡಿಯಮ್ ಗಾತ್ರದ ಈರುಳ್ಳಿ. ಇದಿಷ್ಟು ಮಸಾಲೆನ ನಾನು ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಬರ್ತೀನಿ. ಮಸಾಲೆ ಎಷ್ಟು ಚೆನ್ನಾಗಿ ನುಣ್ಣಗೆ ರುಬ್ಕೊತೀವೋ ಅಷ್ಟು ಚೆನ್ನಾಗಿ ಸಾರು ಟೇಸ್ಟ್ ಬರುತ್ತೆ. ಅದಕ್ಕೋಸ್ಕರ ನುಣ್ಣಗೆ ರುಬ್ಕೋಬೇಕು ಮಸಾಲೆನ. ಇಲ್ಲಿ ಮಸಾಲೆನ ರುಬ್ಬಿದ್ದಾಯಿತು ನೋಡಿ. ಈಗ ನಾನು ಇದರಲ್ಲಿ 1 ಟೀ ಸ್ಪೂನ್ ಆಗುವಷ್ಟು ಮಸಾಲೆನ ಎತ್ತಿಟ್ಕೊತೀನಿ.
ಈಗ ಇದನ್ನು ಬೇರೆ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದಾಯಿತು ನಾನು ಈ ಮಸಾಲೆ, ಕಾಯಿ ಮಸಾಲೆ ಏನಿತ್ತು ಅದನ್ನು. ಈಗ ಅದೇ ಒಂದು ಮಿಕ್ಸಿ ಜಾರ್ಗೆ ಒಂದು ಮೀಡಿಯಮ್ ಗಾತ್ರದ ಟೊಮೆಟೊ, 2 ಟೇಬಲ್ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ, 3 ಟೇಬಲ್ ಸ್ಪೂನ್ ಆಗುವಷ್ಟು ಮಟನ್ ಸಾರಿನ ಪುಡಿ, ಅಂದರೆ ಧನಿಯಾ ಪುಡಿ ಹಾಕ್ಕೊಳ್ಳಿ ನೀವು ಮಟನ್ ಸಾರಿನ ಪುಡಿ ಇಲ್ಲ ಅಂದರೆ. ನಾನಿಲ್ಲಿ ಮಟನ್ ಸಾರಿನ ಪುಡಿನ ನಮ್ಮಮ್ಮ ಕೊಟ್ಟಿದ್ದರು, ಹಂಗಾಗಿ ಅದನ್ನೇ ಬಳಸ್ತಾ ಇದ್ದೀನಿ. ಇದನ್ನು ಅಷ್ಟೇ ನುಣ್ಣಗೆ ರುಬ್ಕೊಂಡಿದ್ದಾಯಿತು. ಅದೇ ಮಸಾಲೆ ಎತ್ತಿಟ್ಕೊಂಡಿದ್ನಲ್ವ ಕಾಯಿ ಮಸಾಲೆ, ಅದಕ್ಕೆ 1 ಟೀ ಸ್ಪೂನ್ ಆಗೋಷ್ಟು ಈ ಖಾರ ಮಸಾಲೆ ಕೂಡ ನಾನು ಎತ್ತಿಟ್ಕೊಂಡಿದ್ದೀನಿ. ಈಗ ಚಿಕನ್ ಕೂಡ ಚೆನ್ನಾಗಿ ಹುರಿದು ನೋಡಿ ಎಲ್ಲ ರೆಡಿ ಆಯಿತು ಚಿಕನ್ನು. ಸ್ವಲ್ಪ ಕೂಡ ನೀರಿಲ್ಲ, ಹಸಿ ಸ್ಮೆಲ್ಲಂತೂ ಇಲ್ಲವೇ ಇಲ್ಲ. ಈಗ ನಾನು ಹುರ್ಕೊಂಡಿರೋ ಅಂಥ ಈ ಮಸಾಲೆನ ಸೇರಿಸ್ಕೊತಾ ಇದ್ದೀನಿ. ಈ ಖಾರ ಮಸಾಲೆ ಸೇರಿಸ್ಕೊಂಡ ತಕ್ಷಣ ಸ್ವಲ್ಪ ಹುರ್ಕೋಬೇಕಾಗತ್ತೆ. ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ಹುರಿದಿದ್ದಾಯಿತು. ಈಗ ನಾನು ಇನ್ನೊಂದು ಕಾಯಿ ಮಸಾಲೆ ಏನಿತ್ತು ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಸೇರಿಸ್ಕೊಂಡು ನಿಮ್ಗೆ ಯಾವ ರೀತಿ ಎಷ್ಟು ಹದ ಬೇಕು, ನಿಮ್ಗೆ ಯಾವ ರೀತಿ ಹದ ಬೇಕು, ತುಂಬ ಗಟ್ಟಿ ಬೇಕಾ ಇಲ್ಲ ತುಂಬ ತೆಳುವಾಗಿ ಬೇಕಾ ನೋಡಿ ನೀವು ನೀರನ್ನ ಸೇರಿಸ್ಕೋಬೇಕಾಗತ್ತೆ. ನಾನಿಲ್ಲಿ ಮುದ್ದೆ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಅಕ್ಕಿ ರೊಟ್ಟಿ ಜೊತೆ ಮತ್ತು ಇಡ್ಲಿ ಜೊತೆ, ದೋಸೆ ಜೊತೆ ಆದರೆ ಸ್ವಲ್ಪ ಸ್ವಲ್ಪ ಗಟ್ಟಿ ಇರಬೇಕಾಗುತ್ತೆ. ಈಗ ಮುದ್ದೆ ಜೊತೆ ಅಂದರೆ ಒಂದು ಮುದ್ದೆಗೊಂದು ಹದವಾಗಿರಬೇಕು. ಆ ರೀತಿ ನಾನು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ನಾನು ಬಿಸಿನೀರನ್ನ ಬಳಸಿದ್ದೀನಿ ಸಾರಿಗೆ ಒಂದು ಸೇರಿಸ್ಕೊಳ್ಳಿಕ್ಕೆ. ಈಗ ನೋಡಿ ನೀರು ಎಷ್ಟು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಂಡಿದ್ದೀನಿ. ಖಾರ ಎಲ್ಲ ಕರೆಕ್ಟಾಗಿತ್ತು, ಆದರೆ ಸ್ವಲ್ಪ ಉಪ್ಪು ಕಮ್ಮಿ ಅಂತ ಅನ್ನಿಸ್ತು. ಈಗ ಚೆನ್ನಾಗಿ ನೀರೆಲ್ಲ ಸೇರಿಸಿ ಸಾರನ್ನ ಒಂದುಗೂಡಿಸ್ಕೊಂಡು ಕನ್ಸಿಸ್ಟೆನ್ಸಿ ಏನಿದೆ ಅದನ್ನು ಅಡ್ಜಸ್ಟ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಇವಾಗ ನೋಡಿ ಈ ಹದವಾಗಿರಬೇಕು, ಯಾಕೆಂದರೆ ನಾವು ಚಿಕನ್ನೆಲ್ಲ ಬೇಯಲಿಕ್ಕೆ ಸ್ವಲ್ಪ ಟೈಮ್ ತಗೊಡುತ್ತೆ, ಅದಕ್ಕೋಸ್ಕರ ಉಪ್ಪನ್ನು ಕೂಡ ಹಾಕಿದ್ದಾಯಿತು. ನಾನು ಲಿಟ್ನ ಕ್ಲೋಸ್ ಮಾಡಿ ಹೈ ಫ್ಲೇಮಲ್ಲಿ ಒಂದು ವಿಸಿಲ್ ಬರಲಿ, ಆಮೇಲೆ ಪೂರ ಸಿಮ್ಮಲ್ಲಿ 10 ನಿಮಿಷ ಟೈಮ್ ನೋಡಿಕೊಂಡು ಚಿಕನ್ ಸಾರನ್ನ ಬೇಯಿಸ್ಕೊತೀನಿ. ಚಿಕನ್ ಸಾರನ್ನ ಬೇಯಿಸ್ಕೊಂಡಿದ್ದಾಯಿತು ನೋಡಿ, ಕಲ್ಲರ್ ಆಗಿರ್ಬೋದು, ಸಾರಿನ ಹದ ಕೂಡ ಈ ರೀತಿ ಇದೆ. ನಾವು ಈಗ ಈ ಪೀಸ್ನೆಲ್ಲ ತಕ್ಕೋಬೇಕಾಗತ್ತೆ. ಒಂದು ಕಡೆ ಸೈಡಲ್ಲಿ ಮುದ್ದೆ ಕೂಡ ಮಾಡ್ತಾಯಿದ್ದೀನಿ. ಈಗ ನಾನು ಎಲ್ಲ ಪೀಸ್ನು ತಗೊಂಡು ಒಗ್ಗರಣೆ ಮಾಡ್ತೀನಿ. ಕೆಲವರು ಇದನ್ನು ಬಸ್ಸಾರು ಅಂತ ಕರೀತಾರೆ, ನಾವು ಬಸ್ಸಾರು ಅಂತ ಹೇಳಲ್ಲ. ನೋಡಿ ಸಾರಿನ ಹದ ಈ ರೀತಿ ಇರಬೇಕು, ಸಾಕಿಷ್ಟು. ನಾವು ಬಸ್ಸಾರು ಅಂತ ಯಾಕೆ ಹೇಳಲ್ಲ ಅಂದರೆ ತರಕಾರಿ, ಸೊಪ್ಪು, ಬೇಳೆಗಳು ಹಾಕಿ ಮಾಡೋ ಅಂಥದ್ದನ್ನು ಬಸ್ಸಾರು ಅಂತೀವಿ. ಇದನ್ನು ಮಾಮೂಲಿ ನಾಟಿ ಕೋಳಿಲಿ ಮಾಡಿದರೆ ನಾಟಿ ಕೋಳಿ ಸಾರು ಅಂತೀವಿ, ಫಾರಂ ಕೋಳಿಲಿ ಮಾಡಿದರೆ ಫಾರಂ ಕೋಳಿ ಸಾರು ಅಂತೀವಿ. ಈಗ ಒಂದು ಚಮಚ ಆಗೋಷ್ಟು ಎಣ್ಣೆ ಹಾಕಿದ್ದೆ ಬಾಣಲಿಗೆ. ಎಣ್ಣೆ ಕಾದ ತಕ್ಷಣ ಒಂದು ಅರ್ಧ ಈರುಳ್ಳಿ, ಈರುಳ್ಳಿ ಏನು ತುಂಬ ಫ್ರೈ ಆಗೋದು ಬೇಡ, ಒಂದೆರಡೆಲೆ ಕರಿಬೇವಿನ ಸೊಪ್ಪು ಇಷ್ಟ ಆದರೆ ಹಾಕ್ಕೋಬೋದು. ಅದಾದಮೇಲೆ ನಾನು ಎತ್ತಿಟ್ಕೊಂಡಿರೋವಂಥ ಈ ಮಸಾಲೆ ಇದನ್ನು ಸೇರಿಸ್ಕೊಂಡು ಸ್ವಲ್ಪ ನೋಡಿ, ಜಾಸ್ತಿ ಏನು ಫ್ರೈ ಆಗೋದು ಬೇಡ, ಈಗ ನಾನು ಎತ್ತಿಟ್ಕೊಂಡಿರೋಂಥ ಚಿಕನ್ ಪೀಸ್ಗಳೆಲ್ಲ ಏನಿತ್ತು ಇದನ್ನು ನಾನು ಸೇರಿಸ್ಕೊತಾ ಇದ್ದೀನಿ. ಲಾಸ್ಟಲ್ಲಿ ಸ್ವಲ್ಪ ಒಂದು ಕಾಲು ಚಮಚ ಆಗುವಷ್ಟು ಗರಂ ಮಸಾಲ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದಕ್ಕೆ ನೀವು ಬೇಕಂದರೆ ಚಿಕನ್ ಮಸಾಲೆ ಕೂಡ ಬಳಸ್ಕೋಬೋದು. ನಮ್ಗೆ ಅದೆಲ್ಲ ಇಷ್ಟ ಆಗಲ್ಲ, ಹಂಗಾಗಿ ನಾವಿಷ್ಟೇ ಮಸಾಲೆನ ಸೇರಿಸ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ, ಒಂದು ಸಲ ಟ್ರೈ ಮಾಡಿ. ಇಲ್ಲಿ ಸೈಡಲ್ಲಿ ನಾನು ರಾಗಿ ಮುದ್ದೆ ಕೂಡ ರೆಡಿ ಮಾಡಿಕೊಂಡೆ. ನಾನು ಮಾಡಿದಂಥ ಮೊಟ್ಟೆ ಕೋಳಿ ಸಾರು, ಕೆಲವರು ಬಸ್ಸಾರು ಅಂತಾರೆ, ಹೇಳಿದ್ನಲ್ಲ ನಾವು ಬಸ್ಸಾರು ಅಂತ ಅನ್ನಲ್ಲ ಅಂತ, ಮಾಮೂಲಿ ಸಪ್ಪೆ ತೆಗೆದು ಮಾಡೋ ಅಂಥ ಕೋಳಿ ಸಾರಿದು, ಮೊಟ್ಟೆ ಕೋಳಿ ಸಾರು. ಈ ಸಾರಂತೂ ಭಾಳ ರುಚಿಯಾಗಿರುತ್ತೆ. ನೀವು ಅನ್ನ, ಚಪಾತಿ, ರೊಟ್ಟಿ, ಇಡ್ಲಿ, ದೋಸೆ ಎಲ್ಲದಕ್ಕೂ ಸೂಟಾಗುತ್ತೆ. ಒಮ್ಮೆ ಟ್ರೈ ಮಾಡಿ, ಭಾಳ ಚೆನ್ನಾಗಿರುತ್ತೆ. ಈ ವಿಧಾನದಲ್ಲಿ ಒಂದ್ಸಲ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಈ ಸಾಂಬಾರು ಹೇಗೆ ಬಂತು ಅಂತ ನನಗೆ ತಿಳಿಸಿ. Thank you so much. ನಮಸ್ಕಾರ.